ಹಾಯ್ ಫ್ರೆಂಡ್, ಎಲ್ಲರಿಗೂ ನಮಸ್ಕಾರ ಫ್ರೆಂಡ್, Punith Cooking Channel ಸ್ವಾಗತ. ಇವತ್ತು ಹೆಸರುಕಾಳು ಗ್ರೇವಿ ಮಾಡ್ತಾಯಿದ್ದೀನಿ ಫ್ರೆಂಡ್. ಯಾವ ರೀತಿ ಮಾಡೋಣ ನೋಡೋಣ ಬನ್ನಿ. ಹೆಸರುಕಾಳು ಗ್ರೇವಿ ಮಾಡ್ತಾಯಿದ್ದೀನಿ, ಯಾವ ರೀತಿ ಮಾಡೋಣ ನೋಡೋಣ ಬನ್ನಿ ಫ್ರೆಂಡ್. ಇದಕ್ಕೆ ನೋಡಿ ಫ್ರೆಂಡ್, ಹೆಸರುಕಾಳು ನೈಟ್ ನೆನೆಸಿ ಬೆಳಗ್ಗೆ ಈಗ ವಿಸಿಲ್ ಹಾಕ್ಕೊಂಡಿದ್ದೀನಿ, ಎರಡು ವಿಸಿಲು. ಸ್ವಲ್ಪ ಅರಿಶಿನ ಹಾಕಿ ಒಂದು ಸ್ಪೂನ್ ಎಣ್ಣೆ ಹಾಕಿ ಬೇಯಿಸ್ಕೊಳ್ಳಿ ಫ್ರೆಂಡ್. ಇದನ್ನು ಈ ಗ್ರೇವಿ ಮಾಡ್ತಾ ಇರೋದು ನಾನು, ಚಪಾತಿಗೆ ಪೂರಿಗೆಲ್ಲ ಚೆನ್ನಾಗಿರುತ್ತೆ. ಈಗ ಯಾವ ರೀತಿ ಮಾಡೋಣ ನೋಡೋಣ ಬನ್ನಿ ಫ್ರೆಂಡ್. ಬಾಣಲಿ ಇಟ್ಟಿದ್ದೀನಿ, ಈಗ ಎಣ್ಣೆ ಬಿಡ್ತಾಯಿದ್ದೀನಿ, ಒಂದು ಎರಡು ಸ್ಪೂನ್ ಎಣ್ಣೆ ಬಿಡ್ತಾಯಿದ್ದೀನಿ. ನೋಡಿ ಫ್ರೆಂಡ್, ಸಾಸಿವೆ ಹಾಕ್ಕೊತಾ ಇದ್ದೀನಿ, ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್, ಶುಂಠಿ ಹಾಕ್ತಾಯಿದ್ದೀನಿ. ಇದು ಸಣ್ಣಗೆ ಹೆಚ್ಚಿದ್ದೀನಿ ಒಂದು ಸ್ಪೂನು. ನೋಡಿ ಇವಾಗ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಒಂದೇ ಒಂದು ಮೆಣಸಿನ್ಕಾಯಿ ಹಾಕಿದ್ದೀನಿ ಫ್ರೆಂಡ್. ಇಲ್ಲಿ ನೋಡಿ, ಒಂದೇ ಒಂದು ಮೆಣಸಿನ್ಕಾಯಿ ಹಾಕಿದ್ದೀನಿ. ಒಂದು ಎರಡು ಈರುಳ್ಳಿ ತೊಗೊಂಡಿದ್ದೀನಿ ಫ್ರೆಂಡ್, ಎರಡು ಈರುಳ್ಳಿ ಸಣ್ಣ ಸಣ್ಣಗೆ. ನೋಡಿ ಫ್ರೆಂಡ್, ಒಣ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಒಂದು ಎರಡು ತೊಗೊಂಡಿದ್ದೀನಿ. ಇದೇ ಟೈಮಲ್ಲಿ ನೀವು ಮೆಂತ್ಯ ಸೊಪ್ಪು ಸೇರಿಸ್ಕೊಳ್ಳಿ. ಒಂದು ಕಪ್ಪಿದೆ ಮೆಂತ್ಯ ಸೊಪ್ಪು ಹಾಕಿದ್ರೆ ತುಂಬ ಟೇಸ್ಟ್ ಇರುತ್ತೆ ಫ್ರೆಂಡ್. ನೀವು ಟ್ರೈ ಮಾಡಿ. ಇದು ಆಪ್ಷನಲ್, ಇದು ಅಂದರೆ ಚ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್. ಈಗ ಕರಿಬೇವು ಹಾಕ್ತಾಯಿದ್ದೀನಿ ಫ್ರೆಂಡ್ ನಾನು. ಇದಕ್ಕೆ ನಾನು ಇವಾಗ ಒಂದು ಟೊಮೊಟೊ ಸೇರಿಸ್ಕೊತಾ ಇದ್ದೀನಿ ನಾನು. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್, ಸ್ವಲ್ಪ ಅರಿಶಿನ ಹಾಕ್ಕೊತಾ ಇದ್ದೀನಿ ನಾನು. ಒಂದು ಸ್ಪೂನು ಧನಿಯಾ ಪುಡಿ ಹಾಕ್ತಾಯಿದ್ದೀನಿ, ಖಾರದ ಪುಡಿ ಹಾಕ್ತಾಯಿದ್ದೀನಿ ಒಂದು ಅರ್ಧ ಸ್ಪೂನು. ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ ನೀವು. ಈ ಜೀರಿಗೆ ಪುಡಿ ಹಾಕ್ತಾಯಿದ್ದೀನಿ ಒಂದು ಸ್ವಲ್ಪ. ಈ ಕಾಳು ಹಾಕ್ತಿದ್ದೀನಿ ಫ್ರೆಂಡ್ ನಾನು. ಜಾಸ್ತಿ ನೋಡ್ಕೊಂಡು ಹಾಕ್ಕೊಳ್ಳಿ. ನೋಡಿ ಫ್ರೆಂಡ್, ಎಲ್ಲ ಕಾಳು ಹಾಕಿದ್ದೀನಿ. ಅದೇನು ಜಾಸ್ತಿ ನೀರು ಇರಬಾರ್ದು, ನೀರು ನೋಡ್ಕೊಂಡು ಹಾಕ್ಕೊಳ್ಳಿ. ನಿಮ್ಗೆ ಎಷ್ಟು ತಿಕ್ನೆಸ್ ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ನಿಮಗೆ ನಾನು ಸ್ವಲ್ಪ ಖಾರದ ಪುಡಿ ಏನು ಕಮ್ಮಿ ಆದರೆ ಹಾಕ್ಕೋಬೋದು ನೀವು. ಸ್ವಲ್ಪ ಗ್ರೇವಿ ಟೈಪಲ್ಲಿ ಆಗಬೇಕು. ಚಪಾತಿ ಪೂರಿಗೆಲ್ಲ ತಿನ್ ಇದು ಮಾಡೋದಲ್ವ ಇದು. ಸೈಡ್ ಡಿಶ್ ಥರನೂ ತಿನ್ಬೋದು ರೈಸ್ಗೆ. ಬ್ಯಾಚುಲರ್ಸ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್. ಹೆಸರುಕಾಳು ತುಂಬ ಪ್ರೋಟೀನ್ ಇರುತ್ತೆ, ಒಳ್ಳೆಯದು. ನೋಡಿ ಫ್ರೆಂಡ್, ಈಗ ಉಪ್ಪು ಹಾಕ್ಕೊತಾ ಇದ್ದೀನಿ. ಅವಲೇ ಸ್ವಲ್ಪ ಹಾಕಿದ್ದೇನೆ ನಾನು, ಕಾಳು ಬೇಯಿಸೋವಾಗ ಒಂದು ಸ್ವಲ್ಪ ಹಾಕಿದ್ದೀನಿ, ಈಗ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಕಾಳು ಬೇಯಿಸ್ಬೇಕಾದ್ರೆ ಒಂದು ಸ್ಪೂನ್ ಎಣ್ಣೆ, ಅರಿಶಿನ ಪುಡಿ, ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಂಡಿದ್ದೆ ನಾನು. ಈಗ ಸ್ವಲ್ಪ ಹಾಕಿದ್ದೀನಿ, ನೋಡ್ಕೊಂಡು ಹಾಕ್ಕೊಳ್ಳಿ ನೀವು. ಇದಕ್ಕೆಲ್ಲ ಮಸಾಲೆ ಎಲ್ಲ ಇಟ್ಕೊಳ್ಳಿ ಫ್ರೆಂಡ್ಸ್. ಸ್ವಲ್ಪ ಕುದೀಲಿ ಚೆನ್ನಾಗಿ. ಒಂದು ಕುದ್ದು ಕುದ್ದಾದ್ಮೇಲೆ ನೋಡಿ ಫ್ರೆಂಡ್, ಇದು ಲಾಸ್ಟ್ ಮೂಮೆಂಟಲ್ಲಿ ಬಂದಿದೆ ನೋಡಿ, ಆಗಿದೆ. ಇದು ಚೆನ್ನಾಗೆಲ್ಲ ಸ್ಮ್ಯಾಶ್ ಆಗಿದೆ. ನೀವು ಟ್ರೈ ಮಾಡಿ ಫ್ರೆಂಡ್. ಬೇಯಿಸ್ಕೊಂಡ್ಬಿಟ್ರೆ ಕಾಳು ಬೇಗ ಒಂದು ಬೇಗ ಒಂದು ಕಾಲು ಅವರ್ಗೆಲ್ಲ ಒಂದು ಹತ್ತು ನಿಮಿಷಕ್ಕೆಲ್ಲ ಆಗ್ಬಿಡುತ್ತೆ ಫ್ರೆಂಡ್. ಇದು ಲಾಸ್ಟಲ್ಲಿ ತುಪ್ಪ ಹಾಕ್ತಾಯಿದ್ದೀನಿ ಫ್ರೆಂಡ್, ಒಂದು ಎರಡು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ ನಾನು. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಎಷ್ಟೋ ನೀವು ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಹಾಕೋರು ಬೆಣ್ಣೆ ಹಾಕ್ಕೋಬೋದು, ತುಪ್ಪ ಎಲ್ಲ ಹಾಕ್ಕೋಬೋದು ಫ್ರೆಂಡ್. ಬೆಣ್ಣೆ ಯಾರ ಮೇಲೆ ಇರಲ್ಲ, ತುಪ್ಪ ಇರುತ್ತೆ. ತುಪ್ಪ ಒಂದು ಎರಡು ಸ್ಪೂನ್ ಹಾಕ್ಕೊಳ್ಳಿ. ನೋಡಿ ಫ್ರೆಂಡ್, ರೆಡಿ ಆಗಿದೆ ಇದು. ನೋಡಿ ಫ್ರೆಂಡ್, ಯಾವ ಥರ ಬಂದಿದೆ ಗ್ರೇವಿ. ಚಪಾತಿ ಕುಲ್ಕ ಇದಕ್ಕೆಲ್ಲ ಪರೋಟ ಈಗ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಟ್ರೈ ಡಿಶ್ ಡಿಶ್ ಥರ ನೀವು ಟ್ರೈ ಮಾಡಿ ಫ್ರೆಂಡ್. ಎಲ್ಲ ನಮ್ಮ ವೀಡಿಯೋನೆಲ್ಲ ಸ್ಕಿಪ್ ಮಾಡಿಬಿಡಿ ನೀವು. ನೋಡಿ ಇದಾಗಿದೆ. ಇವಾಗ ನಾನು ಇದು ಸರ್ವ್ ಮಾಡ್ತೀನಿ ಬನ್ನಿ ಫ್ರೆಂಡ್. ನೋಡಿ ಫ್ರೆಂಡ್, ಹೆಸರುಕಾಳು ಪಲ್ಯ, ಹೆಸರುಕಾಳು ಗ್ರೇವಿ ರೆಡಿಯಾಗಿದೆ. ನೀವು ಮಾಡಿ ಫ್ರೆಂಡ್, ಟ್ರೈ ಮಾಡಿ, ಲೈಕ್ ಮಾಡಿ ಫ್ರೆಂಡ್, ಶೇರ್ ಮಾಡಿ. ನನ್ನ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್. Thank you.